ಹಾಯ್, ನಮಸ್ಕಾರ. ನಾನು ನಿಮ್ಮ ಟಿಪಿಕಲ್ ಕನ್ನಡದ. ಇವತ್ತು ಹೋಯ್ತಿದ್ದೀವಿ ಕಬ್ಬಾಳು ಪಾರ್ಟ್ ಒನ್. ಸುಮಾರು ಇಲ್ಲಿಂದ ನಮ್ಮೂರಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಆಗ್ಬೋದು. ಈಗ ನಮ್ಮೂರಿಂದ ನಡೀತಾ ಇದ್ದೀನಿ ಈ ಕೆರೆ ರೋಡಲ್ಲಿ. ನೋಡಿ, ನಡೀತಾ ಇದ್ದೀನಿ. ಬಿಸಿಲು ಸಖತ್ ಇರೋದಕ್ಕಿಂತ ಟೋಪಿ ಹಾಕೊಂಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮೂರು. ನೋಡಿ ಹೆಂಗಿದೆ ತೋಟ ಸುತ್ತ. ಸ್ವಲ್ಪ ಆನೆ ಕಾಟ ಇರೋದ್ರಿಂದ ಸ್ವಲ್ಪ ಜನ ಸಂಚಾರ ಕಡಿಮೆ. ನಮ್ಮ ರೋಡಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಆನೆ ಬಂದಿದೆ. ಅದು ಒಂದಲ್ಲ ಎರಡಲ್ಲ, ಏಳು ಆನೆ, ಬರೋಬ್ಬರಿ ಏಳು ಆನೆ ಬಂದಿದೆ ನಮ್ಮೂರಲ್ಲಿ. ಹೆಂಗೆ ನೋಡಿ, ಅಲ್ಲಿ ಹೋಯ್ತಾ ಹೋಯ್ತಾ ತೋರಿಸ್ತೀನಿ ಹೆಂಗೆ ಆನೆ ಎಷ್ಟು ಮಟ್ಟಿಗೆ ಹೋಗೈತೆ ಅಂತ. ಅದು ಯಾವ ಏರಿಯಾ ಅಂತಲೂ ತೋರಿಸ್ತೀನಿ. ಅದು ಬಂದು ಕಲ್ಲಂಟೆ ಅಂತ ಇಲ್ಲಿ ಮುಂದೆ ಇದೆ. ತೋರಿಸ್ತೀನಿ ಬನ್ನಿ ಕಲ್ಲಂಟೆ ಹೆಂಗಿರುತ್ತೆ ನೋಡಿ. ಇಲ್ಲೊಂದು ವಾಯ್ಸ್ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಇಲ್ಲೊಂದು ಕೂತೆ ಆನೆಗೆ ತೋಟ ಏನಾದ್ರು ಹಬ್ಬಿಡುತ್ತೆ ಅಂತ ಆ ವಾಯ್ಸ ರೆಕಾರ್ಡ್ ಮಾಡಿ ಕೇಳಿಸಲ್ಲ ಫ್ರೆಂಡ್ಸ್ ಇದು ವಾಯ್ಸು. ಅದು ಆನೆ ಬರದೇ ಇರಲಿ ತೋಟಕ್ಕೆ ಅಂತ. ಮತ್ತು ಈ ಲೈಟ್ ಕಂಬಗಳಿಗೆ ಸೈರನ್ ಹಾಕ್ಬಿಡ್ತಾರೆ ಕೊರೋ ಅಂತ. ಅದು ಬಂದಾಗ ಏನ ಕ್ಯಾಮ್ರಾ ಅಥವಾ ಇದರೆಲ್ಲ ನಾಯ್ತಾ ಇರ್ತವೆ. ಅದ್ರ ಸಖತ್ ಡೇಂಜರು. ಇಲ್ಲ ಈ ರೋಡಲ್ಲಿ ಬರೋಕ್ಕೆ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಆನೆಗಳು, ಎಷ್ಟೆಷ್ಟು ಆನೆಗಳು ನುಗ್ಬಿಟ್ಟವು ಅಂತ. ಆದರೆ ಭಯ ಇಲ್ಲ, ಆದರೂ ಯಾವ್ಯಾವ ಟೈಮಲ್ಲಿ ಹೇಳೋಕ್ಕಾಗಲ್ಲ, ನುಗ್ಬಿಡುತ್ತೆ. ಆನೆ ಭಯದಿಂದ ಮುಂದಕ್ಕೆ ಹೋಗ್ಬಿಟ್ಟೆ, ತೋರಿಸ್ಬೇಕಾಯ್ತು. ಅಲ್ಲೊಂದು ವೀಡಿಯೋ ಹಾಕ್ತೀನಿ ನೀವು ಇದರಲ್ಲಿ ಮಧ್ಯದಲ್ಲಿ ನೋಡಿ. ಆ ವಿಡಿಯೋದಲ್ಲಿ ಒಂದು ಏಳು ಆನೆಗಳು ಹೆಂಗೆ ಹೆಂಗೆ ಗುಂಪಾಗಿ ಹೋಗ್ತಿದೆ ಅಂದರೆ ಸಖತ್ ಮೈ ರೋಮಾಂಚನ ಆಗುತ್ತೆ. ಕಣ್ಣೆದುರಿಗೆ ನೋಡಿರೋರು ಒಬ್ಬ ತಿಮ್ಮಪ್ಪ ಅಂದ್ಬಿಟ್ಟು, ಅವ್ರು ಏನು ಅಲ್ಲಿ ಅದೊಂದು ಅಷ್ಟು ರೇಡಿಯಸ್ಸು ಇಂದ ದೂರದಿಂದ ವೀಡಿಯೋ ಮಾಡಿದ್ದಾರೆ. ಸಖತ್ತು ರೋಮಾಂಚಕ ಆಗಿದೆ, ಸಖತ್ತಾಗಿತ್ತು ವಿಡಿಯೋ ಮಾತ್ರ. ನೋಡಿ ನೋಡಿ, ನಮ್ಮೂರು ಕೆರೆ, ವಿರೂಪಾಕ್ಷಪುರ ಕೆರೆ. ಆ ಕಡೆ ವಿರೂಪಸಂದ್ರ ಇನ್ನೂ ಹೋಗ್ಬೇಕು. ವಿರೂಪಸಂದ್ರ ಊರು ಸೆಂಟ್ರ್ ಸ್ಟಾರ್ಟಿಂಗ್ ತೋರಿಸ್ತೀನಿ ವಿರೂಪಸಂದ್ರ ಹೆಂಗೈತೆ ಅಂತ. ಮನೆ ವಿರೂಪಸಂದ್ರಕ್ಕೆ ಮೂರುವರೆ ಕಿಲೋಮೀಟ್ರು. ಈಗ ಹತ್ತತ್ರ ಒಂದೂವರೆ ಕಿಲೋ ಒಂದು ಕಿಲೋಮೀಟ್ರು ಒಂದೂವರೆ ಕಿಲೋಮೀಟ್ರ್ ನಡೆ ಒಂದು ಅರ್ಧ ಒಂದು ಕಿಲೋಮೀಟ್ರ್ ನಡೆದಿದ್ದೀನಿ. ಇನ್ನು ಒಂದೂವರೆ ಕಿಲೋಮೀಟ್ರ್ ನಡಿಬೇಕು ಫ್ರೆಂಡ್ಸ್. ದೂರ ಸಖತ್ತು ಬಿಸಿಲು, ಟೆಂಪ್ರೇಚರು ಸಖತ್ತು ಹೆವಿ ಇದೆ. ಸಖತ್ ತಲೆನೋವು ಮೂಡ್ತದೆ ಫ್ರೆಂಡ್ಸ್. ನೋಡಿ ತೋಟಗಳ ಹೆಂಗಿದೆ, ಬೆಟ್ಟ ನೋಡಿ ಫ್ರೆಂಡ್ಸ್, ಬೆಟ್ಟ ನೋಡಿ, ಚಪ್ಪಲಿ ಎಷ್ಟು ಜಾರ್ತೈತೆ ಅಂದರೆ ಸರಿಯಾಗಿ ಸ್ಟ್ಯಾಂಡರ್ಡಾಗಿ ನಡೆಯೋಕ್ಕೆ ಆಗ್ತಾಯಿಲ್ಲ, ಆ ಥರ ಐತೆ ಚಪ್ಪಲಿ. ದನಗಳು ಹೆಂಗೆ ಆರಾಮಾಗಿ ಮಲಗಿದೆ ಹುಣ್ಸೆ ಮರದ ಕೆಳಗಡೆ ನೋಡಿ ಹೆಂಗೆ ಮಲಗೈತೆ. ಅದ್ಭುತ ಅಲ್ಲ ಫ್ರೆಂಡ್ಸ್, ಶಾಂತಿಯಿಂದ ಮೇವು ಮೇಯ್ಕೊಂಡು ಮನೆಗೆ ಇದ್ದಾವೆ. ದೂರದಲ್ಲಿ ಕರಗಕ್ಕೆ ಬಿದಿರು ಕಡಿತವ್ರೆ. ನಾವಿಲ್ಲಿ ರೋಡಲ್ಲಿ ಹೋಯ್ತಾವೆ ನೋಡಿ, ಗಾಡಿ ಎತ್ಕೊಂಬಂದಿದ್ದಾರೆ ಕರಗಕ್ಕೆ ಹಾಕೋದಕ್ಕೆ. ಅಲ್ಲಿ ಇರ್ಸಂದ್ರಕ್ಕೆ ಬಂದು ಇನ್ನೊಂದಷ್ಟು ದೂರ ಹೋದ್ರೆ ಇರ್ಸಂದ್ರ. ಓಹ್, ಇನ್ನೂ ಇದೆ ಗುರು, ಐತೆ ಅಂದ್ಕೊಂಡೆ, ಇನ್ನೂ ಐತೆ. ನನಗೆ ಮರ್ತೋಗೈತೆ, ಸುಮಾರು ದಿನ ಹೋಯ್ತು ನೋಡಿ, ಮಚ್ಚಿಟ್ಟದಂಗೆ ಹೋಗಿತ್ತು. ಇನ್ನೂ ಒಂದು ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಾ, ತೋರಿಸ್ತೀನಿ ನೋಡಿ. ಇನ್ನು ಈ ಟರ್ನಿಂಗ್ ಹೋಗಿ ಆ ಟರ್ನಿಂಗ್ ಹೋಗಿ ಆ ಟರ್ನಿಂಗ್ ಹೋಗಿ ಹೋಗ್ಬೇಕು. ಶಟ್. ಇದೇ ವಿರ್ಸಂದ್ರ ಇನ್ನೊಂದು ಭಾಗ ಕಬ್ಬಾಳ್ ರೋಟು.
ನೀ ತಿನ್ನಲ್ಲ ನೆಮ್ಮದಿಯಾ?
ಇದೇ ನೋಡಿ ಕಬ್ಬಾಳು ಶ್ರೀ ಕ್ಷೇತ್ರ ನೋಡಿ. ನಾವಿದ್ವಿ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಪೂಜೆ ಸಾಮಾನು ತಗೊಂಡು ಹೋಗ್ತಾ ಇದ್ವಿ.
ಎಷ್ಟೋಗಿರ್ತಾಳೆ ಮಗ, ಪೂಜೆ ಮಾಡಿಸ್ಬೇಕು, ತಡೆ ಓಡಿಸ್ಕೋಬೇಕು.
ಹಾಂ.
ಅಮ್ಮ ಯಾವ್ದಾದ್ರು ಎಲ್ಲ ರೂಪಲ್ಲೂ ಇರ್ತಾಳೆ.
ಹಾಂ.
ನಿಮ್ಗೆ ಒಳ್ಳೇದು ಮಾಡಬೇಕು ಅಂದರೆ ಯಾವ್ದಾದ್ರು ಹರಕೆ ಮಾಡ್ಕೋಬೇಕು, ಮಂಡಕ್ಕಿ ಸೀರೆ ಅವೆಲ್ಲ ಕೊಟ್ಟು ಹರಕೆ ಮಾಡ್ಕೋಬೇಕು.
ಹ್ಞೂ. ಹ್ಞೂ. ಇತಿಹಾಸ ಎಷ್ಟು ದಿನದಿಂದ, ಎಷ್ಟು ವರ್ಷದಿಂದ ಐತೆ ಇತಿಹಾಸ ಇದು?
ಇದು ಅದೇ ಮಗ, ಸುಮಾರು ಇನ್ನೇನು ನೂರು ವರ್ಷದಿಂದನೂ ಇದ್ದದೇನೋ, ನಮ್ಮ ತಾತಿರ ಕಾಲದಿಂದನೂ ಅದೇ.
ಹಾಂ.
ಅಮ್ಮ ಅಷ್ಟೇ ಸತ್ಯವಾಗ ಅವಳೆ.
ಅಂದರೆ ನಿಮಗೆ ಗೊತ್ತೇ ಅಷ್ಟೊಂದು?
ಹ್ಞೂ,
ನಿಮ್ಗೆ ಅಷ್ಟೊಂದೇನು ಗೊತ್ತಿಲ್ಲ.
ಏನು ಎಂಬತ್ತೊಂಬತ್ತು ವರ್ಷದಿಂದನೂ ಅವಳೆ ಮಗ.
ಹಾಂ.
ಅಲ್ಲಿ ಇಲ್ಲಿ ಫೇಮಸ್, ಇವಾಗ ಇವಾಗೆಲ್ಲ ಫೇಮಸ್ ಮಗ ಜಾಸ್ತಿ. ಅಮ್ಮ ಬೆಟ್ಟದ ಮೇಲಿಂದ ಇಲ್ಲಿ ಬಂದು ನೆಲೆಯಾದದ್ದು.
ಹಾಂ, ಬೆಟ್ಟದ ಮೇಲೆ ಇದ್ರ ಮೊದಲು?
ಬೆಟ್ಟದ ಮೇಲಿಂದ ಅಮ್ಮ ಈಗಲೂ ಬೆಟ್ಟದ ಮೇಲೆ ಇರೋದು ಮಗ, ಇರೋದು.
ಹಾಂ.
ಈಗಲೂ ನೆಲೆಯಾಗೋದು. ಈ ಮೂರು ಅಜ್ಜ ಇಲ್ಲಿ ಬಂದದ್ದು, ಹಸ ದನಗಳು ಅವೆಲ್ಲ ಬರ್ತಾವಲ್ಲಪ್ಪ.
ಹಾಂ.
ಅಮ್ಮ ಬೆಟ್ಟದ ಮೇಲೆ ನಿಂತ್ಕೊಂಡು ಹಿಂಗೆ ಕರೀತಾಳೆ ಅವನು ಬನ್ನಿ ಅಂತ. ಅವಾಗ ಹೋಯ್ತಾ ಬರ್ತವೆ ಏರಿ.
ಹ್ಞೂ.
ಹಂಗೆ
ಅದೇ ಬೆಟ್ಟಕ್ಕೆ ಹೋಗೋದೇ ದಾರಿ ಎಲ್ಲಿದೆ?
ಮೇಲ್ಗಡೆ, ಹಿಂದೆಗಡೆ, ಆ ಕಡೆ ರೋಡಲ್ಲಿ.
ಅದೇ ಆ ಕಡೆಯಿಂದ ರೋಡಲ್ಲಿ ಹೋಗ್ಬೇಕಾ?
ಹ್ಞೂ.
ಸರಿ
ಅಮ್ಮ ಏನು ಮಾಡಬೇಕು ಅಮ್ಮ? ಏನ ಏನಪ್ಪ? ಅಮ್ಮ ಹರಕೆ ಮಾಡ್ಕೋದು ಮಗ, ಅವೆಲ್ಲ ಅವೇ ಕಣಪ್ಪ. ಇನ್ನೇನಪ್ಪ, ಅಮ್ಮಂದು ಅಷ್ಟೇ ಕಣಪ್ಪ.
ಸರಿ.
ಇದು ಸಂತೆ ಕಳಿಸ್ತಾಳೆ ಮಗ, ಕಾಸು ಒಂದು ಕಾಸು ಕೊಟ್ಟು ಪುಟ್ಟಿ ಕೊಟ್ಟು ಕಳಿಸ್ತಾಳೆ, ಕ ಸಾಮಾನು ತಕಬಾ ಅಂತ.
ಹಾಂ. ಹಾಂ.
ಆಗ ಅವನು ಎಲ್ಲೂ ಒಂದು ಕಾಸು ಕೊಡ್ತಾನೆ, ಸಾಮಾನು ಕೊಡಲ್ರು.
ಹಾಂ. ಹ್ಞೂ.
ಅವಾಗ ಏನಾಯ್ತದೆ, ಕಾಸು ವಾಪಸ್ ತಕ ಬರ್ತಾನೆ, ಎಲ್ಲೂ ಕೊಡಲ್ರು ಅಂತ.
ಹಾಂ. ಹಾಂ.
ನಾನು ಹೋಗಿ ತ ಸಾಮಾನು ತಗೊಂಡು ಕಾಸು ಹಿಂದಕ್ಕೆ ತಂದರೆ ಏನು ಮಾಡಿಸ್ಕೊಂಡು ಅಂತಾಳೆ.
ಹಾಂ.
ಆವಾಗ ಅಮ್ಮ ನಾವು ತಲೆ ಮೇಲೆ ಕೆಂಡ ಉಯ್ಸ್ಕೊತೀನಿ ವರ್ಷಕ್ಕೊಂದ್ಸತಿ ಅಂತಾನೆ.
ಹಾಂ.
ಆವಾಗ ಇವಳು ಹೋಗಿ ಕಾಸು ತಕೊ ಪುಟ್ಟಿ ತಕೊ ಹೋಯ್ತಾಳಲ್ಲ ಅಮ್ಮ.
ಹಾಂ.
ಆಗ ಇವಳೆಲ್ಲ ಸುಂಟ್ರಗಾಳಿ ಏಳಿಸ್ಬಿಡ್ತಾಳೆ.
ಹಾಂ.
ಏಳಿಸ್ಬಿಟ್ಟು ಇದು ಸಾಮಾನೆಲ್ಲ ತುಂಬ್ಕೊಬಿಡ್ತಾಳೆ.
ಹಾಂ.
ತುಂಬ್ಕೊಂಡು ಪುಟ್ಟಿ ತಕೊ ಬರ್ತಾಳೆ, ಒಂದು ಕಾಸು ಹಿಂದಕ್ಕೆ ತಕೊ ಬರ್ತಾಳೆ ಮಗ.
ಹಾಂ.
ಆಗ ಅವನೇನು ಮಾಡ್ತಾನೆ ಅಂದರೆ, ಈಗ ನೀನು ಮಾಡಿದ್ದಿಲ್ಲ ನಂಗೆ ಶಾಪ ಕೊಡು ಅಂದ್ಬಿಟ್ಟು ವರ್ಷಕ್ಕೊಂದ್ಸತಿ ಕೆಂಡ ಉಯ್ಸ್ಕೊತಾನೆ ತಲೆ ಮೇಲೆ.
ಹಾಂ.
ಸಿರ್ಗಂಧ ಸೌದರಿ ಕೆಂಡ ಉಯ್ತಾರೆ ಅಮ್ಮ.
ಹಾಂ.
ಅವಳು ಸುಂಟ್ರಗಾಳಿ ಏಳಿಸ್ಬಿಟ್ಲು, ಎಲ್ಲ ತುಂಬ್ಕೊಬಿಟ್ಲು. ಇವನೆಲ್ಲ ಸಾಧ್ಯ ಆಗಲ್ಲ ಹಂಗೆ.
ಆಗಲ್ಲ ಅದಕ್ಕೆ. ಸಖತ್ ಇತಿಹಾಸ ಐತೆ ಇದು. ನೋಡಿ, ಬೆಟ್ಟ ತೋರಿಸ್ತೀನಿ, ಪಾರ್ಟ್ ಟೂ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಟಿಪಿಕಲ್ ಕನ್ನಡಿಗ. ಇದೇ ಥರ ವಿಡಿಯೋಗೋಸ್ಕರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, love you.